ಹೊಸಕೋಟೆ ತಾಲೂಕು ಶ್ರೀ ಪಟಾಲಮ್ಮ ದೇವಿ ಅಸಂಘಟಿತ ಕಾರ್ಮಿಕರ ಸಂಘದಿಂದ 7ನೇ ವರ್ಷದ ಪಟಾಲಮ್ಮ ದೇವಿಯ ಬೆಲ್ಲದ ಆರತಿ ದೀಪೋತ್ಸವ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಶ್ರೀ ಪಟಾಲಮ್ಮ ದೇವಿ ಅಸಂಘಟಿತ ಕಾರ್ಮಿಕರ ಸಂಘದಿಂದ ಪ್ರತಿ ವರ್ಷದಂತೆ ಈ ಬಾರಿ ಸಹ ಅದ್ದೂರಿ ದೇವಿಯ ವಾರ್ಷಿಕೋತ್ಸವ ನಡೆಸಲಾಗಿದೆ. ಇನ್ನು ಸಂಘದ ಅಧ್ಯಕ್ಷ ರಾಮಂಜನಿ ಮಾತನಾಡಿ, ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳು ನೇರವಾಗಿ ಅರ್ಹ ಫಲಾನುಭವಿಗಳಿಗೆ ದೊರೆಯುತ್ತಿಲ್ಲ. ಮಧ್ಯವರ್ತಿಗಳ ಹಾವಳಿಯಿಂದ ನಕಲಿ ಅಸಂಘಟಿತ ಕಾರ್ಮಿಕರ ಪಾಲಾಗ್ತಿದೆ. ಸರ್ಕಾರ ಕಾರ್ಮಿಕರ ಪರಿಹಾರಧನ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ಸಬ್ಸಿಡಿ ಸೇರಿದಂತೆ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ನಕಲಿ ಕಾರ್ಡ್ ಮೂಲಕ ಅರ್ಹ ಫಲಾನುಭವಿಗಳು ವಂಚನೆಯಾಗ್ತಿದ್ದು, ಇದರ ಬಗ್ಗೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ಸರ್ಕಾರಕ್ಕೆ ಮನವಿಯನ್ನ ಮಾಡಿದರು. ಇನ್ನು ಎಲ್ಲ ಕಟ್ಟಡ ಕಾರ್ಮಿಕರ ಸಹಕಾರದಿಂದ ದೇವಾಲಯ ಪುನರ್ ನಿರ್ಮಾಣವಾಗಿದ್ದು, ಚೋಳರ ಕಾಲದ ಇತಿಹಾಸವಿರುವ ದೇವಾಲಯ ಇದಾಗಿದ್ದು, ಎಲ್ಲ ಅಸಂಘಟಿತ ಕಾರ್ಮಿಕರು ಈ ದೇವಿಯ ಆರಾಧ್ಯ ಭಕ್ತರಾಗಿದ್ದಾರೆ ಎಂದರು. ನಗರಸಭೆ ಸದಸ್ಯ ಶೋಭಾ ಶಿವಾನಂದ್ ಮಾತನಾಡಿ, ಎಲ್ಲ ಕಾರ್ಮಿಕರ ಸಹಕಾರದಿಂದ ಪ್ರತಿ ವರ್ಷ ದೇವಿಯ ಮಹೋತ್ಸವ ನಡೆಸಿಕೊಂಡು ಬಂದಿದ್ದು, ಜೊತೆಗೆ ಎಲ್ಲ ಭಕ್ತರಿಗೆ ಅನ್ನದಾಸೋಹ ಸಹ ನೆರವೇರಿಸಿಕೊಂಡು ಬರ್ತಿದ್ದಾರೆ ಅಂತ ತಿಳಿಸಿದರು. NKS 24 news bureau, Bengaluru.
ದೇವಿ ಅಸಂಘಟಿತ ಕಾರ್ಮಿಕ ಸಂಘದ ವತಿಯಿಂದ 6ನೇ ವರ್ಷದ ಬೆಲ್ಲಚ್ಚು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಪ್ರತಿ ವರ್ಷ 6 ವರ್ಷದಿಂದ ನಾವು ಸಾಮೂಹಿಕವಾಗಿ ಯಾವಾಗಲೂ ಈ ಆಷಾಢ ಮಾಸ ಕೊನೆ ಭಾನುವಾರದಂದು ಮಾಡ್ತಾ ಇದ್ದೀರಿ.
ರಾಜೇಂದ್ರಣ್ಣ.
ಉದ್ದೇಶ ಏನಪ್ಪಾ ಅಂದ್ರೆ, ಈ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಕಾರ್ಮಿಕರಿಗೆ ಯಾವುದೇ ಒಂದು ಬಿಲ್ಡಿಂಗ್ ಮಾಡ್ಬೇಕಾದ್ರೆ ಏನೇ ಒಂದು ತೊಂದರೆ ಆಗದೆ ಇರಲಿ, ಓನರ್ಗಳಿಂದ ಆಗ್ಬೋದು, ಬಿಲ್ಡಿಂಗ್ ಮ್ಯಾನ್ ಆಗ್ಬೋದು, ಏನು ತೊಂದರೆ ಆಗದೆ ಇರಲಿ ಅಂದ್ಬಿಟ್ಟು ಈ ದೇವಿಯನ್ನು ನಾವು ಪ್ರಾರ್ಥನೆ ಮಾಡಿ ಪ್ರತಿ ವರ್ಷ ನಾವು ಈ ಬೆಲ್ಲಚ್ಚು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಇದೇ ತರ ಮುಂದೆ ನಮ್ಮ ಸ್ನೇಹಿತರುಗಳು ಎಲ್ಲರೂ ಓಂ ಶ್ರೀ ಪಟಾಲಮ್ಮದೇವಿ ಅಸಂಘಟಿತ ಕಾರ್ಮಿಕ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಕಾರ್ಯಕಾರಿ ಸಮಿತಿಯವರು ಇವರೆಲ್ಲ ಸೇರಿ ಮಾಡ್ತಾ ಇರ್ತಕ್ಕಂಥ ಈ ಬೆಲ್ದಚ್ಚು ಕಾರ್ಯಕ್ರಮ. ಈ ಕಾರ್ಯಕ್ರಮ ಏನಪ್ಪಾ ಉದ್ದೇಶ ಅಂದ್ರೆ, ಮಳೆ ಬೆಳೆ ಚೆನ್ನಾಗಬೇಕು, ರೈತ ದೇಶಕ್ಕೆ ಬೆನ್ನೆಲುಬು, ರೈತನಿಗೆ ಮನೆ ಕಟ್ಟುವಂಥದ್ದು ನಮ್ಮ ಕಾರ್ಮಿಕರು. ದಯವಿಟ್ಟು ನಮ್ಮ ಕಾರ್ಮಿಕರಿಗೆ ಮುಂದಿನ ದಿನಗಳಲ್ಲಿ ನೀವು ಮೀಡಿಯಾದವರೆಲ್ಲ ಸೇರ್ಬಿಟ್ಟು ಬರ್ಬೇಕಾದಂತ ಅನುದಾನಗಳು, ಒಂದು ಸೈಟ್ ಆಗ್ಬೋದು, ಮನೆ ಆಗ್ಬೋದು, ಒಂದು ಮಕ್ಕಳು ಓದಿಸೋದಕ್ಕೆ ಅನುದಾನ ಆಗ್ಬೋದು, ಮತ್ತೆ ಮದುವೆ ಮಾಡೋದಕ್ಕೆ ಅನುದಾನ ಆಗ್ಬೋದು, ಇದು ಯಾವುದು ಬರ್ತಾ ಇಲ್ಲ ಇನ್ನು ನಮ್ಮ ಕಾರ್ಮಿಕ ಇಲಾಖೆಯಿಂದ. ದಯಮಾಡಿ ನೀವು ಮೀಡಿಯಾದವರೆಲ್ಲ ಮಾಡಿ, ದಯಮಾಡಿ 100% ಏನೇ ಮಾಡಿ ನೀವು ನಮ್ಮ ಮೀಡಿಯಾ ಕಡೆಯಿಂದ ನಮಗೆ ಬರ್ಬೇಕಾದ ಅನುದಾನ ಕೊಡಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಂತೇನೆ. ಈ ಸರ್ಕಾರದಲ್ಲಿ ಈಗಾಗಲೇ ನಕಲಿ ಏನೋ ಇದು ಜಾಸ್ತಿ ಇದು ಮಾಡಿದ್ದಾರೆ, ಏನೋ ಮೆಂಬರ್ಶಿಪ್ಗಳನ್ನ ಜಾಸ್ತಿ ಮಾಡಿದ್ದಾರೆ. ಆ ಕಾರಣದಿಂದ ST ಕಾರ್ಮಿಕರು ಹೊಟ್ಟೋಗಿದ್ದಾರೆ, ನಕಲಿ ಕಾರ್ಮಿಕರು ಜಾಸ್ತಿ ಆಗಿದ್ದಾರೆ. ಆದ ಕಾರಣ ದಯಮಾಡಿ ನಿಮ್ಮ ಮೀಡಿಯಾ ಮೂಲಕ ಇದೆಲ್ಲ ನಮ್ಮ ರಾಜ್ಯಕ್ಕೆ ಸಂದೇಶ ಹೋಗ್ಬೇಕು ಅಂತ ನಾನು ಬೇಡ್ಕೊಂತೇನೆ. ನಮ್ಮ ಅಸಂಘಟಿತ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ನ್ಯಾಯ ಒದಗಿಸ್ಬೇಕಂತೆ ಮೀಡಿಯಾದವರು ಬಹಳ ಸಹಾಯ ಮಾಡ್ಬೇಕು ನಮ್ಗೆ ಅಂತ ಕೇಳ್ಕೊಂತ ಈ ಕಾರ್ಯಕ್ರಮಕ್ಕೆ ನಮ್ಮ ಬಂದಿರೋಂಥ ಭಕ್ತಾದಿಗಳಿಗೆಲ್ಲ ಭಗವಂತ ಶ್ರೀ ಪಟಾಲಮ್ಮ ದೇವಿ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾ, ನಮ್ಮ ಮೀಡಿಯಾ ಮಾಧ್ಯಮದವರು ನಮ್ಗೆಲ್ಲ ಪ್ರೋತ್ಸಾಹ ಮಾಡುತ್ತೆ ಎಲ್ಲ ನಮ್ಮ ಸ್ನೇಹಿತರಿಗೂ ನಮ್ಮ ಅಸಂಘಟಿತ ಕಾರ್ಮಿಕ ವರ್ಗದವ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಈ ಮೂಲಕ ಪಟಾಲಮ್ಮ ಮೂಲಕ ಬೇಡ್ಕೊಂತೇನೆ.
ಓಕೆಣ್ಣ.
ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಮಾಡಿ 6 ವರ್ಷಗಳಾಯ್ತು. ಈ ದೇವಸ್ಥಾನ ಚೋಳರ ಕಾಲದ ದೇವಸ್ಥಾನ ಆಗಿರ್ತದೆ.
ಈ ದೇವಸ್ಥಾನನ ಎಲ್ಲ ನಮ್ಮ ಕನ್ನಡ ಕಾರ್ಮಿಕರೇ ಮಾಡ್ತಾರೆ. ಇದಕ್ಕೆಲ್ಲ ಏನಾದರೂ ಸೇವೆ ಅಂತಂದ್ರೆ ಮೈನು ಇಲ್ಲಿರೋಂಥ ಭಕ್ತಾದಿಗಳು, ನಮ್ಮ ಕನ್ನಡ ಸಂಘದ ಅಸಂಘಟಿತ ಕಾರ್ಮಿಕ ಸಂಘದ ಅಧ್ಯಕ್ಷರು ಮತ್ತೆ ನಮ್ಮ MTB ನಾಗರಾಜಣ್ಣವರು ಇದಕ್ಕೆ ಸುಮಾರು ಹಣವನ್ನು ಇದು ಮಾಡಿದ್ದಾರೆ. ಇವತ್ತೇನೇ ಕಾರ್ಯಕ್ರಮಗಳಿರ್ತದೆ, ಎಲ್ಲ ನಡೀತದೆ ಅಂದ್ರೆ ಸ್ವಲ್ಪ MTB Nagarajanna ಸಹಾಯನೂ ಐತೆ. ಆ ಜೊತೆಯಲ್ಲಿ ನಮ್ಮ ಕನ್ನಡ ಕಾರ್ಮಿಕ ಸಂಘದವರು ಎಲ್ಲರೂ ನಮಗೆ ಅನುದಾನ ಕೊಟ್ಟಿರ್ತಾರೆ, ಅವ್ರ ಕೈಲಾದಷ್ಟು ಕೊಟ್ಟಿರ್ತಾರೆ. ಆದ ಕಾರಣ ಪ್ರತಿ ವರ್ಷ ಹಿಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀರಿ. ಆ ಭಗವಂತ ಒಳ್ಳೇದು ಮಾಡಲಿ. ನಮ್ಮ ಕನ್ನಡ ಕಾರ್ಮಿಕ ಬರ್ತಕ್ಕಂಥ ಅನುದಾನಗಳನ್ನ ರೆಡಿ ಮಾಡಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ನಾವು ಸರ್ಕಾರ ಒತ್ತಾಯ ಮಾಡ್ತಾರೆ. ಏನಪ್ಪ ಒತ್ತಾಯ ಮಾಡ್ತಾರೆ? ಸೈಟ್ ಕೊಡ್ತೀನಿ ಅಂತ ಹೇಳ್ತಾರೆ. 5 ವರ್ಷ ಆದ್ಮೇಲೆ ಸೈಟು ಕೊಟ್ಟಿಲ್ಲ, ಮನೆ ಕಟ್ಟಿದಾಗ ಲೋನ್ ಕೊಡ್ತೀನಿ ಅಂತ ಅದು ಕೊಟ್ಟಿಲ್ಲ, ಯಾವುದೇ ವೈದ್ಯಕೀಯ ವೆಚ್ಚ ಕೇಳಿದಾಗ ಎಲ್ಲ ದಳ್ಳಾಳಿ ಕಾಸು ಕೊಡಬೇಕು. ಯಾವುದೊಂದಕ್ಕೂ ನಮ್ಮ ಕನ್ನಡ ಕಾರ್ಮಿಕ ಇಲಾಖೆಯಲ್ಲಿ 3,000 ಕೋಟಿ 6,000 ಕೋಟಿ ಅಂತ ಹೇಳ್ತಾರೆ, ಮಾತಲ್ಲ ಐತೆ ಬಿಟ್ಟಾಗನ ಯಾವುದೇ ಕಾರಣಕ್ಕೂ ಇದುವರೆಗೆ ಬಂದಿಲ್ಲ ಅಂತ ನೇರವಾಗಿ ಹೇಳಕ್ಕೆ ನಾವು ಇಷ್ಟಪಡ್ತೀರಿ.
ಶ್ರೀ ಓಂ ಶ್ರೀ ಪಟಾಲಮ್ಮ ದೇವಿಯ 6ನೇ ವಾರ್ಷಿಕೋತ್ಸವನ್ನ ವರ್ಷ ವರ್ಷ ಯಾವ ತರ ನಡ್ಸ್ಕೊಂಡ್ ಬರ್ತಾ ಇದ್ದಾರೋ ಈಗ ಈ ವರ್ಷನೂ ಕೂಡ ಅದೇ ತರ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಈ ಪಟಾಲಮ್ಮ ದೇವಿಯ ಕಟ್ಟಡ ಕಾರ್ಮಿಕರ ಸಂಘದ ಹಾಗೂ ಅಸಂಘಟಿತ ಸಂಘವನ್ನು ಈ ನಮ್ಮ ಅಧ್ಯಕ್ಷರು ರಾಮಂಜಿ ಅವರು ವರ್ಷ ವರ್ಷ ಇದೇ ರೀತಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಈ ಪಟಾಲಮ್ಮ ದೇವಿಗೆ ಇವತ್ತು ಬೆಲ್ಲದಚ್ಚು ಆರತಿಯನ್ನ ಬೆಳಗಿ ಹಾಗೆ ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಅನ್ನಪ್ರಸಾದವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಎರಡು ಮಾತನ್ನ ಆಡ್ತಾರೆ.